ಹಲೋ ಎಲ್ರಿಗೂ ನಮಸ್ಕಾರ. ಹಬ್ಬಕ್ಕೆ ಎಲ್ಲರೂ ಬಟ್ಟೆ ಹೊಲಿತಿದ್ದೀರಾ ಅಂತ ಗೊತ್ತು. ನಾನು ಅಷ್ಟೇ ಇದನ್ನು ಬಟ್ ಹಬ್ಬಕ್ಕೆ ಒಂದು ಹೊಲ್ಕೊಡ್ಬೇಕು. ಇದು ಬಂದು ಚಿಕ್ಕ ಪಾಪದು, ಎರಡು ವರ್ಷದ ಪಾಪದು ಇದು ಅಳತೆ ಕೊಟ್ಟಿರೋದು. ಸೇಮ್ ಸ್ಟಿಚ್ ಮಾಡಬೇಕಂತೆ. ಈ ಥರ ಏನು ಸ್ಯಾರಿ ಬರುತ್ತೆ ರೆಡಿ ಆ ಥರದ್ದು. ಮತ್ತು ಇದು ಅವ್ರು ಹೇಳಿರೋದು ಇನ್ನೊಂದು ಸ್ವಲ್ಪ ಉದ್ದ ಇಡಿ, ಇನ್ನೊಂದು ಇಷ್ಟು ತುಂಬ ಉದ್ದ ಬೇಕಂತೆ. ಇನ್ನೊಂದು ಹತ್ತು ಇಂಚು ಹದಿನೈದು ಇಂಚು ಜಾಸ್ತಿ ಇಡ್ತೀನಿ. ಸೇಮ್ ಇದು ಎಷ್ಟಿದೆಯೋ. ಮತ್ತು ಇಲ್ಲಿ ಬೆಲ್ಟ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಈ ಥರ ಬಟನ್ನು ಹಾಕೋದಕ್ಕೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಸೇಮ್ ಮಾಡಿಕೊಡ್ತೀನಿ, ಯಾಕಂದ್ರೆ ಆಮೇಲೂ ಕೂಡ ಹಾಕ್ಕೊಬೋದು ಅಂತ. ಇದೊಂದು ಒಂದು ಸೀರೆ ಕೊಟ್ಟಿದ್ದಾರೆ ಫುಲ್ಲು, ಅದರೊಳಗೆ ನಾನು ಇದು ಹೊಲಿಬೇಕು. ಮತ್ತು ಇದು ಬ್ಲೌಸು ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್, ಒಂದು ಒಂದು ಇಂಚು ಹೇಳಿದ್ದಾರೆ ಜಾಸ್ತಿ. ಮತ್ತು ಸೇಮ್ ಫ್ರಿಲ್ ಇದೇ ಥರ ಸೇಮ್ ಕೊಡಬೇಕಂತೆ. ಇದು ಕೂಡ ಅಷ್ಟೇ ಸೇಮ್, ಯಾವುದೂ ಚೇಂಜಸ್ ಇಲ್ಲ, ಸೇಮ್ ಡಿಸೈನಲ್ಲಿ. ಇದು ಟೈಟ್ ಆಗ್ತಾ ಇದೆಯಂತೆ, ಅದಕ್ಕೋಸ್ಕರ ಇದೇ ಥರ ಹೊಲ್ಕೊಡಿ ಅಂತ ಹೇಳಿದ್ದಾರೆ. ಬ್ಲೌಸ್ ಮತ್ತು ಲಂಗ, ಲಂಗನೂ ಅಷ್ಟೇ ನೋಡಿ. ಲಂಗ ಲಂಗಕ್ಕೆ ಜಿಪ್ ಹಾಕಿದ್ದಾರೆ, ಇಲ್ಲಿ ಜಿಪ್ ಹಾಕಿದ್ದಾರೆ ಲಂಗಕ್ಕೆ, ಇಲ್ಲಿವರೆಗೂ ನೋಡ್ತಾ ಇರ್ಬೋದು. ಏನು ಇಲ್ಲಿ ಸ್ಟಿಚ್ ಬರುತ್ತೋ ಇದಕ್ಕೆ ಜಿಪ್ ಹಾಕ್ಕೊಟ್ಟಿದ್ದಾರೆ. ನಾನು ಕೂಡ ಜಿಪ್ಪನ್ನೇ ಹಾಕ್ತಾಯಿದ್ದೀನಿ, ನಾನು ಕೂಡ ಜಿಪ್ ಹಾಕ್ತೀನಿ ಈಗ. ಮತ್ತು ಏನು ಬಾಡಿ ಪಾರ್ಟ್ ಇದೆ, ಏಕೆ ಅಂದರೆ ಇದನ್ನು ಸಪ್ರೇಟಾಗಿ ಇದನ್ನೇ ಬೇಕು ಅಂದರೆ ಇದನ್ನು ಕೂಡ ಹಾಕಬಹುದು. ಈ ಥರ ಸ್ಟಿಚ್ ಮಾಡೋದ್ರಿಂದ ಮಕ್ಕಳು ಬ್ಲೌಸ್ ಹಾಕೊಂಡಿಲ್ಲ ಅಂದರೆ ಈ ಥರನೂ ಕೂಡ ಹಾಕ್ಬೋದು. ಹಂಗಾಗಿ ಹಿಂಗೆ ಹೇಳಿದ್ದಾರೆ. ಈಗ ಏನಿದೆಯೋ ಇದೇ ಥರ ಬ್ಲೌಸ್ ಹೇಳಿದ, ಲಂಗ ಹೇಳಿದ್ದಾರೆ, ವೈಟ್ ಹೇಳಿಲ್ಲ, ಇದೇ ಥರ ಹೇಳಿದ್ದಾರೆ. ಇದು ಕೂಡ ಸ್ಟಿಚ್ ಮಾಡ್ತೀನಿ. ಮತ್ತು ಲಂಗ ಸ್ವಲ್ಪ ದೊಡ್ಡದು ಹೇಳಿದ್ದಾರೆ, ಇಲ್ಲೇನು ಫೋಲ್ಡಿಂಗ್ ಮಾಡಿದ್ದಾರೆ, ಒಂದು ನಾಲ್ಕು ಇಂಚ್ ಹೇಳಿದ್ದಾರೆ ಅಷ್ಟೇ. ಇದಕ್ಕಿಂತ ಒಂದು ಇಂಚ್ ಎರಡು ಇಂಚ್ ದೊಡ್ಡದಾಗೋಲ್ದು ಒಳಗಡೆಗೆ ನಾಲ್ಕು ಇಂಚ್ ಫೋಲ್ಡ್ ಮಾಡೋಕ್ಕೆ ಹೇಳಿದ್ದಾರೆ, ಅಷ್ಟು ಮಾಡ್ತೀನಿ. ಅವರು ಕೊಟ್ಟಿರೋ ಇದು ಲೈನಿಂಗ್, ಅವ್ರು ಕೊಟ್ಟಿರೋಂತಹ ಸ್ಯಾರಿ ಇದು. ಇದರಲ್ಲಿ ನಾನೀಗ ಸ್ಟಿಚ್ ಮಾಡ್ತೀನಿ. ತುಂಬಾ ಗಟ್ಟಿ ಹಾರ್ಡ್ ಅನಿಸುತ್ತೆ ಸೀರೆ. ನಾನು ಫ್ರಿಲ್ ಕೊಡೋದಕ್ಕೆಲ್ಲ ಈ ಈ ಕ್ಲಾತನ್ನು ಯೂಸ್ ಮಾಡ್ತೀನಿ. ಫ್ರಿಲ್ ಕೊಡೋದಕ್ಕೆ, ಕೆಳಗಡೆ ಫ್ರಿಲ್ ಕೊಡೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ಮತ್ತು ಸ್ಯಾರಿ, ಸ್ಯಾರಿಗೆ ಏನು ಇದು ಬರುತ್ತಲ್ಲ ನೋಡಿ, ಇದು ಇದನ್ನು ಕಟ್ ಮಾಡ್ಕೊತೀನಿ ಫಸ್ಟು. ಅವರಿಗೆ ಸ್ಯಾರಿ ಥರ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ. ಇದು ಫುಲ್ಲು ನಾವು ಉಳಿಸ್ಕೊಬೇಕಾಗತ್ತೆ. ಇದು ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದ್ರಿಂದ. ಮತ್ತು ಎಡ್ಜಿಗೆ ನಿಮ್ಗೆ ಇನ್ನೊಂದು ಹೇಳಬೇಕು, ನಾನು ಇದಕ್ಕೆ ಒಂದು ಇದನ್ನು ಕೊಡ್ತಾ ಇದ್ದೀನಿ. ಫುಲ್ಲು ಫುಲ್ಲು ಅವರು ಫುಲ್ಲು ಮಾಡಿದ್ದಾರೆ ಅಂದರೆ ಎಲ್ಲೂ ಕೂಡ ಕಟ್ ಮಾಡಿಲ್ಲ, ಬಾರ್ಡರೆಲ್ಲ ಕಟ್ ಮಾಡಿಲ್ಲ. ನಾನು ಕೂಡ ಇಲ್ಲಿ ಯಾವುದೇ ಬಾರ್ಡರನ್ನು ಕಟ್ ಮಾಡಲ್ಲ.
ನೋಡಿ, ಇದು ಬಂದು ಫ್ರಿಲ್ ಕೊಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಕೆಳಗಡೆ ಲಂಗಕ್ಕೆ ಫ್ರಿಲ್ ಕೊಡ್ತೀವಲ್ಲ, ಅದಕ್ಕೆ ಯೂಸ್ ಮಾಡ್ಕೊತೀನಿ. ಮತ್ತು ಬ್ಲೌಸ್ ಕೂಡ, ಬ್ಲೌಸ್ ಅದರಲ್ಲಿ ಸ್ಟಿಚ್ ಮಾಡಿದ್ರೆ ಫ್ರಿಲ್ ಇದ್ರಲ್ಲಿ ಕೊಡ್ತೀನಿ, ಆ ಥರ ಅಂದ್ಕೊಂಡಿದ್ದೀನಿ. ಈಗ ಇಲ್ಲಿ ಅವ್ರಿಗೆ ಸೆರಗು ಎಷ್ಟಿದೆಯೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹೇಳಿದ್ದಾರೆ. ಈ ಥರ ಹಿಂಗೆ ಇಟ್ಕೊಳ್ಳೋಣ. ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ನಾನು ನಿಮಗೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಅವ್ರು ಹೇಳಿರೋದು ಸ್ವಲ್ಪ ದೊಡ್ಡ ಸೈಜು, ಸ್ವಲ್ಪ ಸೆರಗು ಉದ್ದ ಬೇಕಂತೆ ಪಾಪುಗೆ, ಅವಳೇ ಕೇಳಿದ್ಲು ಉದ್ದ ಬೇಕು ಅಂತ. ಹಂಗಾಗಿ ನಾನು ಇಷ್ಟು ಉದ್ದ ಇಡ್ತಿದ್ದೀನಿ, ಇನ್ನು ಎಕ್ಸ್ಟ್ರಾ ಇಷ್ಟು ಉದ್ದ ಇಡ್ತೀನಿ. ಇಷ್ಟು ಉದ್ದ ಮಾಡಿಬಿಟ್ಟು ಈಗ ಹೋಗೋಣ. ಇಷ್ಟು ಇಷ್ಟನ್ನು ನಾನು ಎಕ್ಸ್ಟ್ರಾ ಇಲ್ಲಿ ಕಟ್ ಮಾಡಿ ತೆಗಿತೀನಿ. ಕಟ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನಾನು ಇದನ್ನು ಕೂಡ ತೋರಿಸ್ತೀನಿ, ಯಾವ ರೀತಿ ಸೆರಗು ಮಾಡ್ಕೊಳೋದು ಅಂತ ಕೂಡ ತೋರಿಸ್ತೀನಿ. ನೋಡಿ, ಇದು ಸೆರಗಿಗಾಯಿತು. ಅವ್ರೇನು ಹೇಳಿದ್ರು ಅದಕ್ಕಿಂತ ಉದ್ದದ್ದೇ ನಾನು. ಮತ್ತು ಇದಕ್ಕಿಂತ ಒಂದು ಸ್ವಲ್ಪ ಬೆಲ್ಟ್ ಪಟ್ಟಿ ಬೇರೆ ಆ್ಯಡ್ ಮಾಡ್ತೀವಲ್ಲ, ಹಂಗಾಗಿ ಸಾಕಾಗುತ್ತೆ. ಎರಡು ವರ್ಷದ ಮಕ್ಕಳು ಅಂದಾಗ ಸ್ವಲ್ಪ ಚಿಕ್ಕದೇ ಇರುತ್ತೆ ನೋಡಿ. ಬಾ ನಾನು ಇಷ್ಟು ಪುಟ್ಟದಾಗಿ ಬರೋ ಥರ ನೋಡ್ಕೊತೀನಿ. ಇಷ್ಟು ಪುಟ್ಟದಾಗಿ ಸೆರಗನ್ನು ಫೋಲ್ಡಿಂಗ್ ಮಾಡಿ ರೆಡಿ ಟು ವೇರ್ ಮಾಡೋ ಥರ ಹಿಂಗೆಲ್ಲ ಕ್ಲೀನಾಗಿ ನಾನು ಇಲ್ಲೆಲ್ಲ ಟಾಕ್ ಹಾಕ್ಬಿಟ್ಟೆ ಕೊಟ್ಬಿಡ್ತೀನಿ. ಇದಾದಮೇಲೆ ಲಂಗ ಒಂದು ಟೂ ಮೀಟರ್ಸ್ ಅಷ್ಟೇ ಇದೆ, ಜಾಸ್ತಿ ಇಲ್ಲ ನೋಡಿ, ಇಷ್ಟೇ ಇದೆ ಲಂಗ. ಆದರೆ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಒಂದು ಮೂರು ಮೀಟ್ರಷ್ಟು ಹರ್ಕೊತೀನಿ. ಒಂದು ಮೂರು ಮೀಟ್ರ್ ಮೀಟ್ರಷ್ಟು ಮಾಡೋಣ, ಯಾಕಂದರೆ ಇಲ್ಲಿರೋ ಅಷ್ಟಕ್ಕೆ ತ್ರಿಬ್ಬಲ್ ಹರ್ಕೊತೀನಿ, ಸ್ವಲ್ಪ ಚೆನ್ನಾಗಿ ಫ್ಲೇಯರ್ಸ್ ಚೆನ್ನಾಗಿ ಬರಲಿ ಅಂತ ಅಷ್ಟೇ. ನೋಡಿ, ಒಂದು ಲೇಯರ್ ಆಯಿತು. ನೆರಿಗೆ ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ ಬರುತ್ತೆ ಲಂಗ. ನೋಡಿ, ಇಷ್ಟನ್ನು ನಾನು ಇಷ್ಟನ್ನು ಹರ್ಕೊತಾ ಇದ್ದೀನಿ ಇಲ್ಲಿ. ಇಲ್ಲಿ ತೆಗ್ದಿರೋ ಬಾರ್ಡರ್ ಇಲ್ಲಿ ತೆಗ್ದಿರೋ ಬಾರ್ಡರನ್ನು ನಾನು ಈ ಬಾರ್ಡರನ್ನು ಮೇಲ್ಗಡೆ ಸೈಡ್ದು ತೆಗ್ದಿದ್ದೀನಿ. ಮತ್ತೆ ಮತ್ತೆ ನಾನು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ಬಾರ್ಡರನ್ನು ಅಟ್ಯಾಚ್ ಮಾಡ್ತೀನಿ. ತುಂಬ ದೊಡ್ಡ ಬಾರ್ಡರ್ ಬಂದಾಗ ಲಂಗಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ನಾನು ಇದನ್ನು ಹೊಲ್ಕೊಳೋದು ತೋರಿಸ್ತೀನಿ, ಮತ್ತು ಇದನ್ನು ಯಾವ ರೀತಿ ಲಂಗ ಹೊಲಿಯೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಬ್ಲೌಸ್ಗೆ ಫುಲ್ಲು ಇದು ಲಂಗಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಉದ್ದ ನೋಡ್ಕೊಳ್ಳೋಣ, ಲಂಗದ ಉದ್ದ ನೋಡ್ಕೊಳ್ಳೋಣ. ಮತ್ತು ಲಂಗಕ್ಕೆ ಸ್ವಲ್ಪ ಜಾಸ್ತಿ ಹೇಳಿದ್ದಾರೆ ಏನು ಒಂದು ಸ್ವಲ್ಪ. ಮತ್ತು ಅಲ್ಲಿ ಬಾರ್ಡರ್ ಬೇರೆ ನಾನು ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ತೀನಿ. ಬಾರ್ಡರ್ ಏನು ಕಟ್ ಮಾಡ್ಕೊಂಡಿದ್ದೀವಿ ಎಕ್ಸ್ಟ್ರಾ, ಇದನ್ನು ಬೇರೆ ಅಟ್ಯಾಚ್ ಮಾಡೋದ್ರಿಂದ ನಾನು ಇಲ್ಲಿ ಏನು ಎಕ್ಸ್ಟ್ರಾ ಇಷ್ಟು ತೊಗೊಂಡಿದ್ದೀನೋ ಇಷ್ಟೇ ಸಾಕಾಗುತ್ತೆ. ಯಾಕಂದರೆ ಬಾರ್ಡರ್ ಬೇರೆ ತೊಗೊತೀನಲ್ವ, ಹಂಗಾಗಿ ನೋಡಿ ಇಷ್ಟನ್ನು ನಾನು ಮತ್ತೆ ಏನು ಮಾಡ್ತೀನಿ, ಇಲ್ಲಿ ಮೇಲ್ಗಡೆ ಬಾಡಿ ಪಾರ್ಟಲ್ಲಿ ಮತ್ತೆ ನಾನು ಇಷ್ಟಕ್ಕೆ ನಾನು ಕ್ಲೀನಾಗಿ ಕಟ್ ಮಾಡ್ಕೊಂಬಿಡ್ತೀನಿ. ಮತ್ತೆ ಸಾಕಾಗುತ್ತೆ, ತುಂಬ ಜಾಸ್ತಿ ಉದ್ದ ಆದರೂ ಚೆನ್ನಾಗಿರಲ್ಲ. ಹಂಗಾಗಿ ಮತ್ತೆ ಇದು ಇದನ್ನು ಬೇರೆ ಅಟ್ಯಾಚ್ ಮಾಡ್ತೀನಿ ನಾನು. ನಾನು ಸ್ವಲ್ಪ ಉದ್ದ ಮಾಡಿಕೊಂಡೆ, ಒಳಗಡೆ ಫೋಲ್ಡ್ ಮಾಡೋಣ ಅಂದ್ಬಿಟ್ಟು ಈಗ ಇದನ್ನು ಹರಿತಾ ಇದ್ದೀನಿ. ನೋಡಿ, ನಾನು ಫುಲ್ಲು ನೀಟಾಗಿ ಕಟ್ ಮಾಡ್ಕೊಂಬಿಟ್ಟೆ. ಇಲ್ಲಿ ನಾವು ಇದಿಲ್ಲ, ಸ್ಯಾರಿಗೆ ಸ್ಯಾರಿ ಥರ ಕಟ್ ಮಾಡ್ಕೊಂಡಿರೋದ್ರಿಂದ ಫುಲ್ಲು ಲಂಗ ಕೊಡ್ತೀನಿ. ಇದು ಫುಲ್ಲು ಲಂಗ ಮಾಡ್ತೀನಿ, ದೊಡ್ಡದಾಗೆ ನೆರಿಗೆ ಕೊಟ್ಟು, ತುಂಬ ಒತ್ತೊತ್ತಾಗೆ ನೆರಿಗೆ ಕೊಡು ಅಂತ ಹೇಳಿದ್ದಾರೆ. ಒತ್ತೊತ್ತಾಗಿ ನೆರಿಗೆ ಕೊಟ್ಟು ಲಂಗ ಹೊಲಿತೀನಿ. ಇದು ಬಂದು ಸೆರಗ ಆಯಿತು. ಮತ್ತು ಇದು ಬಾರ್ಡರನ್ನು ಅಟ್ಯಾಚ್ ಮಾಡ್ತೀನಿ ನಾನು. ಇದರೊಳಗೆ ಫ್ರಿಲ್ ಕೊಡಬೇಕು, ಮತ್ತು ಬಾಡಿ ಪಾರ್ಟ್ಗೆ, ಲಂಗದ ಮೇಲೆ ಬಾಡಿ ಪಾರ್ಟ್ಗೆಲ್ಲ ಇದನ್ನೇ ಕೊಡ್ತೀನಿ. ಫ್ರಿಲ್ಗೆ ಮತ್ತು ಲಂಗ ಬಾಡಿ ಪಾರ್ಟ್ಗೆ ಇದರಲ್ಲಿ ಕೊಟ್ಕೊಬೋದು. ಬ್ಲೌಸ್ಗೆ ಬ್ಲೌಸ್ ಬಂದು ಇದನ್ನು ಮಾಡ್ತೀನಿ, ಬ್ಲೌಸ್ ಬಂದು ಈ ಕಲರ್ ಮಾಡ್ತೀನಿ, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಫ್ರಿಲ್ಲು, ತೋಳಿಗೆ ಫ್ರಿಲ್ ಕೂಡ ಇದನ್ನೇ ಕೊಡೋಣ, ಚೆನ್ನಾಗಿರ್ತದೆ. ಮತ್ತು ಇದು ಬಾರ್ಡರ್ ಕೊಡೋಣ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಯಾವ ರೀತಿ ಕಟಿಂಗ್ ಮಾಡೋದು ಬ್ಲೌಸು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಲಂಗದ ಸೊಂಟ ಎಷ್ಟೈತ ನೋಡ್ಕೊಳ್ಳಿ ಫಸ್ಟು. ನಾನೀಗ ಒಂದು ಲೇಯರೇ ತೊಗೊತಾ ಇದ್ದೀನಿ ಲಂಗಕ್ಕೆ ಲೈನಿಂಗು. ಇಲ್ಲಿ ಬಂದು ಹತ್ತೂವರೆ ಇದೆ. ನಾನು ಇಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಲೈನಿಂಗ್ ಏನು ಬರುತ್ತೆ ಇದು ನೋಡಿ, ಈ ರೀತಿ ಇರೋದು ಲೈನಿಂಗ್ ಹಿಂಗಿದೆಯಲ್ಲ, ಹಿಂಗೆ ತೊಗೊಂಬಂದಿರೋದನ್ನ ಮಧ್ಯಕ್ಕೆ ನಾನು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಕೋನ್ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಸೊಂಟ ಎಷ್ಟಿದೆಯೋ ಲಂಗದ ಸೊಂಟ ಬಂದು ಇಲ್ಲಿ ಇಲ್ಲಿ ತಗೊಳ್ಳೋಣ. ಹತ್ತೂವರೆ ಐತೆ. ಹತ್ತೂವರೆ ಇರೋದಕ್ಕೆ ನಾನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ, ಹನ್ನೊಂದು ಇಂಚಿಗೆ ತಗೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಲೂಸ್ ಹೊಲಿರಿ ಅಂತ ಹೇಳಿರೋದ್ರಿಂದ ಹನ್ನೊಂದು ಇಂಚ್ ಎಲ್ಲಿಗೆ ಬರುತ್ತೆ ನೋಡ್ಕೊತೀನಿ ನಾನಿಲ್ಲಿ. ಇಲ್ಲಿಗೆ ಬರ್ತಾ ಇತ್ತು ಹನ್ನೊಂದು ಇಂಚು. ಇಲ್ಲಿಗೆ ಹಾಕ್ಕೊಂಡು ಮಾರ್ಕ ಮತ್ತೆ ಇನ್ನೊಂದು ಸಲ ಚೆಕ್ ಮಾಡಿ, ಈ ಎಡ್ಜಿಂದ ಈ ಎಡ್ಜಿಗೆ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿ. ಇಲ್ಲಿಂದ ಹನ್ನೆರಡೂವರೆ ಇದೆ, ಇಲ್ಲಿಂದ ಜಾಸ್ತಿ ಐತೆ ನೋಡಿ. ಹನ್ನೆರಡೂವರೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ಇನ್ನೊಂದು ಹಾಫ್ ಇಂಚ್ ಹಾಕ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಗತ್ತೆ ನೋಡಿ. ಕರೆಕ್ಟಾಗಿ ಹತ್ತುವರೆ ಐತೆ. ಹಿಂಗೆ ಕ್ರಾಸ್ ತಗೊಂಡ್ರೆ ಹನ್ನೊಂದಕ್ಕೆ ಬರುತ್ತೆ ಕರೆಕ್ಟಾಗಿ. ನಾನು ಇಷ್ಟು ತೊಗೊತಾ ಇದ್ದೀನಿ. ಲೆಂತ್ ಬಂದು ಲಂಗದ ಲೆಂತ್ ಬಂದು ಸ್ವಲ್ಪ ತುಂಡ ಇದ್ರೂ ನಡೆಯುತ್ತೆ ಲಂಗ ಇದು ಲೈನಿಂಗು. ಇಪ್ಪತ್ತು ಇಂಚಿದೆ, ನಾನು ಒಂದು ಹದಿನೆಂಟು ಇಂಚ್ಗೆ ತೊಗೊತೀನಿ. ಮತ್ತು ಇನ್ನೊಂದು ಸ್ವಲ್ಪ ಲಂಗ ಲೆಂತ್ ಹೊಲಿತಾ ಇರೋದ್ರಿಂದ ಇಪ್ಪತ್ತು ಇಂಚ್ಗೆ ನಾನಿಲ್ಲಿ ಹಾಕ್ಕೊತೀನಿ. ಈ ಕಡೆ ಕರೆಕ್ಟಾಗಿ ಇಪ್ಪತ್ತು ಇಂಚ್ ಸಿಗ್ತಿದೆಯಾ ನೋಡೋಣ. ಓಕೆ, ಆ ಕಡೆ ಹತ್ತೊಂಬತ್ತು ಸಿಗ್ತಾ ಇದೆ. ಈ ಕಡೆನೂ ಕೂಡ ನಾನು ಹತ್ತೊಂಬತ್ತಕ್ಕೆ ಹಾಕ್ಕೊತೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇದು ಬಂದು ಹಿಂಗಾಗುತ್ತೆ ಫ್ರೆಂಡ್ಸ್. ಬ್ಯಾಕಲ್ಲಿ ನಾವು ಇದನ್ನು ಕೊಡಬೇಕಲ್ವಾ, ಏನು ಇದು ಬ್ಯಾಕಿಗೆ ಹೋಗೋ ಥರ ನೋಡ್ಕೋಬೇಕು. ಒಂದೇ ಸ್ಟಿಚ್ ಬರುತ್ತೆ ನೋಡಿ, ಹಿಂಗೆ ಬರುತ್ತೆ. ಎಲ್ಲ ಇದನ್ನು ಕೊಡ್ತೀನಿ, ಜಿಪ್ ಕೊಡ್ತೀನಿ, ಹಂಗಾಗಿ ಇದು ಹಿಂಗೆ ಬರುತ್ತೆ. ಇದು ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ಲಂಗ ಫುಲ್ಲು ರೆಡಿ ಆಯಿತು ಲಂಗದ್ದು. ಈಗ ಬ್ಲೌಸ್ಗೆ ಕಟಿಂಗ್ ಮಾಡೋಣ. ಈಗ ಬಾಡಿ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಅಂದರೆ ಈ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ಲೈನಿಂಗ್ ಬೇಕು. ನಾನು ಅಲ್ಲಿ ಹತ್ತೂವರೆ ತೊಗೊಂಡಿದ್ದೀನಲ್ವಾ, ಹನ್ನೊಂದು ಹನ್ನೊಂದು ಇಂಚು ಹತ್ತು ಇಂಚ್ ಇರೋದು ಹತ್ತೂವರೆ ತೊಗೊಂಡಿದ್ದೀನಿ. ಹನ್ನೊಂದು ಇಂಚಿಗೆ ಇಲ್ಲಿ ನಾನು ಬಾಡಿ ಪಾರ್ಟು ರೆಡಿ ಕಟ್ ಮಾಡ್ಕೊತೀನಿ. ಹನ್ನೊಂದು ಇಂಚ್ ಇರೋದನ್ನು ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ಐದೂವರೆ ಐದೂವರೆ ನಾನಿಲ್ಲಿ ಆರು ಇಂಚ್ಗೆ ಇಟ್ಕೊತೀನಿ. ಆರು ಇಂಚ್ ಮತ್ತು ಎರಡು ಇಂಚು ಮಾರ್ಜಿನ್ಗೆ ಅಂದ್ಬಿಟ್ಟು ಇಲ್ಲಿ ಬಂದು ಆರು ಇಂಚ್ಗೆ ನಾನು ಇಲ್ಲಿ ಇನ್ನೊಂದು ಸಲ ಇಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಲೂಸ್ ಆದರೂ ಪರವಾಗಿಲ್ಲ, ಟೈಟ್ ಆಗಬಾರ್ದು ಯಾವುದೇ ಕಾರಣಕ್ಕೂ. ಇಟ್ಕೊಂಡಿದ್ದೀನಿ. Plus two inches. Body ಲೆಂತನ್ನು ತೆಗೆದುಕೊಳ್ಳೋಣ. ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇಡ್ತಾ ಇದ್ದೀನಿ. ಈಗ ಏನಿದೆಯೋ ಎಂಟೂವರೆ ಇದೆ, ಒಂಬತ್ತಕ್ಕೆ ತೊಗೊತೀನಿ. ಒಂಬತ್ತು, ಒಂದು ಇಂಚ್ ಎಕ್ಸ್ಟ್ರಾ, ಯಾಕಂದರೆ ಕೆಳಗಡೆ ಹಾಫ್ ಇಂಚು ಸ್ಟಿಚ್ ಹಾಕ್ತೀವಿ, ಮೇಲ್ಗಡೆನೂ ಕೂಡ ಸ್ಟಿಚಿಂಗ್ ಹಾಕ್ಕೋತೀವಿ. ಹಂಗಾಗಿ ಇವರು ಫ್ರಂಟಲ್ಲೂ ಡಾಟ್ ಹಿಡ್ದಿಲ್ಲ, ನಾನು ಹಂಗಾಗಿ ಡಾಟ್ಗೆ ಅಂತ ಎಕ್ಸ್ಟ್ರಾ ಯಾವುದು ಬಿಡ್ತಾ ಇಲ್ಲ. ನೆಕ್ಕಿನ ಅಗಲ ಬಂದು ಎರಡು ಇಂಚ್ ಇಟ್ಟಿದ್ದಾರೆ, ನಾನು ಕೂಡ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಇದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡಬೇಕು. ನೋಡಿ, ಕ್ಯಾನ್ವಾಸ್ ಯೂಸ್ ಮಾಡಿದ್ದಾರೆ, ನಾನು ಕೂಡ ಕ್ಯಾನ್ವಾಸನ್ನು ಹಾಕ್ತೀನಿ. ಮತ್ತು ಶೋಲ್ಡರ್ ಏನು ರೆಡಿ ಇದೆಯೋ ಒಂದೂವರೆ ಇದೆ, ಒಂದೂವರೆ ಇಟ್ಬಿಟ್ಟು ಹಾಫ್ ಇಂಚ್ ಎಕ್ಸ್ಟ್ರಾ ಇಡ್ತೀನಿ, ಯಾಕಂದರೆ ಸ್ಟಿಚಿಂಗಿಗೆ ಆ ಕಡೆ ಫೋಲ್ಡಿಂಗ್ ಮಾಡಬೇಕು, ಅದಕ್ಕೋಸ್ಕರ. ಇಲ್ಲಿಂದ ಫೋರ್ ಇಂಚಸ್ ಅಥವಾ ಫೋರ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಇದೇನಿಲ್ಲ, ಒಂದೇ ಶೇಪು, ಎರಡು ಶೇಪು ಆ ಥರ ಏನಿಲ್ಲ, ಒಂದೇ ಶೇಪು. ಈಗ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಮಾತ್ರ ನಾವೇನು ಮಾಡಬೇಕು, ಹಾಫ್ ಇಂಚು ಹಿಂಗೆ ತೊಗೊಳ್ಳೋಣ. ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕು ಫ್ರಂಟು ಶೇಪು ಅದೆಲ್ಲ ಸೇಮ್ ಇರುತ್ತೆ, ಎರಡು ಬೇರೆ ಬೇರೆ ಶೇಪ್ ಅಂತ ಏನು ಕೊಡೋಂಗಿಲ್ಲ ಇದಕ್ಕೆ, ಯಾಕಂದರೆ ಈ ಥರ ಇರೋದ್ರಿಂದ ನಾನು ಶೇಪ್ ಆ ಥರ ಏನು ಕೊಡ್ತಾ ಇಲ್ಲ ಫ್ರೆಂಡ್ಸ್. ಈಗ ಇದನ್ನು ಕಟ್ ಮಾಡೋಣ. ಇಲ್ಲೊಂದು ಸ್ವಲ್ಪ ಸ್ಲೋಪ್ ಕೊಡೋಣ. ಬ್ಯಾಕು ಮತ್ತು ಫ್ರಂಟಲ್ಲಿ ನಾನು ಫ್ರಂಟಲ್ಲಿ ಒಂದು ಸ್ವಲ್ಪ ಸ್ಲೈಟಾಗಿ ನೀವು ಶೇಪ್ ಕೊಡ್ಬೋದು ಅಷ್ಟೇ, ತುಂಬ ಶೇಪೆಲ್ಲ ತೆಗೆಯೋದು ಬೇಡ.
ನೋಡಿ ಎಷ್ಟು ಇದು ಕಟಿಂಗ್ ಆಯಿತು, ಬಾಡಿ ಪಾರ್ಟ್ ಕಟಿಂಗ್ ಆಯಿತು. ಈಗ ಬ್ಲೌಸ್ ಕಟಿಂಗನ್ನು ಮಾಡ್ಕೊಳ್ಳೋಣ. ಬ್ಲೌಸ್ ಉದ್ದ ತೆಗೆದುಕೊಳ್ಳಿ,
ಅಕ್ಕ ವಿಡಿಯೋ ಮಾಡ್ತಾವ್ರೆ.
ಪರವಾಗಿಲ್ಲ. ಹನ್ನೆರಡು ಇಂಚ್ ಐತೆ, ನಾನು ಹದಿಮೂರು ಇಂಚ್ ತೊಗೊತೀನಿ, ಯಾಕಂದರೆ ಸ್ವಲ್ಪ ಉದ್ದ ಹೇಳಿದ್ದಾರೆ. ಹದಿಮೂರು ಇಂಚು ಪ್ಲಸ್ ಒಂದು ಇಂಚು ಹದಿನಾಲ್ಕು ಇಂಚಿಗೆ ನಾನು ಇಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಸ್ಟಿಚಿಂಗಿಗೆ ಹೋಗುತ್ತೆ, ಹಂಗಾಗಿ ಹದಿನಾಲ್ಕು ಇಂಚಿಗೆ ನಾನು ಹಾಕ್ಕೊತಾ ಇದ್ದೀನಿ. ಚೆಸ್ಟ್ ನೋಡೋಣ. ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹೇಳಿದ್ದಾರೆ. ಇದು ಟೈಟ್ ಆಗುತ್ತೆ ಬ್ಲೌಸು, ಆಗ್ತಾನೇ ಇಲ್ಲ. ಹನ್ನೊಂದು ಇಂಚಿದೆ, ನಾನು ಹನ್ನೆರಡೂವರೆ ತೊಗೊತೀನಿ, ಸೆವೆನ್ ಇಂಚಸ್ ತೊಗೊತೀನಿ, ಹದಿನಾಲ್ಕು ಇಂಚ್ ತೊಗೊತೀನಿ. ಅಂದರೆ ಆರು ಹನ್ನೆರಡು ಆರು ನಾಲ್ಕು ಇಪ್ಪತ್ತೆಂಟು ಟ್ವೆಂಟಿ ಏಯ್ಟ್ ಇದೆ ಸುತ್ತಳತೆ ಇತ್ತು, ಅದನ್ನು ನಾನು ತರ್ಟಿ ಟೂಗೆ ಕನ್ವರ್ಟ್ ಮಾಡಿಕೊಂಡೆ. ಸೆವೆನ್ ಇಂಚಸನ್ನು ನಾನು ಇಲ್ಲಿ ಇಟ್ಕೊತೀನಿ, ಮತ್ತು ಎರಡು ಇಂಚು ಮಾರ್ಜಿನ್ಗೋಸ್ಕರ. ಸ್ವಲ್ಪ ಬಟ್ಟೆ ಬಿಟ್ಟಿದ್ರೆ ಎಕ್ಸ್ಟ್ರಾ ಆಗುತ್ತೆ ಅವ್ರಿಗೆ. ನೆಕ್ ಬಂದು ನೆಕ್ಕು ಕೂಡ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಇಲ್ಲಿ ಬಂದು ಎರಡು ಕಾಲು ಇಡ್ತಾ ಇದ್ದೀನಿ. ಶೋಲ್ಡರ್ ಬಂದು ಸ್ವಲ್ಪ ಬ್ರಾಡ್ ಇಟ್ಟಿದ್ದಾರೆ ನೋಡಿ, ಹಂಗಾಗಿ ಅಷ್ಟನ್ನೇ ಇಟ್ಟಿದ್ದೀನಿ. ಶೋಲ್ಡರ್ ಎಷ್ಟಿದೆ ರೆಡಿ ನೋಡ್ಕೊಳ್ಳೋಣ. ಒಂದೂವರೆ ಇದೆ, ಒಂದು ಮುಕ್ಕಾಲಿದೆ, ನಾನು ಎರಡೂವರೆ ಇಟ್ಕೊತಾ ಇದ್ದೀನಿ.
ಬೇಕಾ ಒರೆಸ್ರಿ.
ಮತ್ತು ಇಲ್ಲಿಂದ ಫೋರ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಶೇಪ್, ಸೆಕೆಂಡ್ ಶೇಪ್ ಈ ಥರ ಕಟ್ ಮಾಡ್ಕೊಳ್ಳೋಣ. ನೆಕ್ ಯಾವುದೇ ಕಟಿಂಗ್ ಮಾಡ್ತಾಯಿಲ್ಲ, ಸ್ವಲ್ಪ ಶೇಪ್ ಕೊಡೋಣ, ಸ್ವಲ್ಪ ಸೊಂಟ ಶೇಪನ್ನು ಕೊಟ್ಕೊಳ್ಳೋಣ. ಈಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಬಂದು ಎರಡು ವರ್ಷದ ಪಾಪುದು ಬ್ಲೌಸು. ಮೇಲ್ಗಡೆದು ಎರಡು ಲೇಯರ್ ತೊಗೊತಾ ಇದ್ದೀನಿ, ಯಾಕಂದರೆ ಇಲ್ಲಿ ಬೇರೆ ಬೇರೆ ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ ಎರಡು ಲೇಯರ್ ತೆಗೆದುಕೊಂಡು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತಾಯಿದ್ದೀನಿ. ಇದು ಪಫ್ ಸ್ಲೀವ್ಸ್ ಬರುತ್ತೆ. ಇದಾಯಿತು, ಕಟ್ ಮಾಡೋಣ.
ಈಗ ನೋಡಿ, ಇದು ಬಾಡಿ ಪಾರ್ಟ್ ಆಯಿತು. ಇದಕ್ಕೆ ಫ್ರಿಲ್ಲು ಫ್ರಿಲ್ ಇದರೊಳಗೆ ಇಡ್ತಾ ಇದ್ದೀನಿ. ಕೆಳಗಡೆ ಏನು ಫ್ರಿಲ್ ಇದೆಯೋ ಬ್ಲೌಸಲ್ಲಿ ಇದು ಇದನ್ನು ಕೊಡೋದಕ್ಕೆ ಇದು ಕಟ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ಗೆ ಬಂದು ನಾನು ಇದನ್ನು ಕೊಡ್ತಾ ಇರೋದ್ರಿಂದ, ಈ ಕಲರ್ ಕೊಡ್ತಾ ಇರೋದ್ರಿಂದ ಕಾಂಟ್ರಾಸ್ಟ್ ಆಗಿರುತ್ತೆ ಅಂತ ಇದನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಲೇಯರ್ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇಟ್ಕೊಂಡು ಇನ್ನೊಂದು ಲೇಯರನ್ನು ಕಟ್ ಮಾಡ್ಕೊತೀನಿ.